Sir, sir, one second, one second. Sir, one second, sir.
ಹೆಂಗೆ ಬರಲ್ಲಪ್ಪ.
Sir, sir, one second.
Madam.
Doctor Rajendra Konda sir Present the memento to
ಸರಿ ನೋಡಿ.
ರಾಷ್ಟ್ರೀಯ ಸಮ್ಮೇಳನ ಕನ್ನಡದಲ್ಲಿ ಪ್ರಾರಂಭ ಮಾಡಿ ವಿಷಯಕ್ಕೆ ಬಂದಾಗ ಇಂಗ್ಲಿಷ್ನಲ್ಲಿ ಬರ್ತೇನೆ. ಶ್ರೀಮತಿ ವೀರಮ್ಮ ಗಂಗಸೀರಿ ಮಹಿಳಾ ಮಹಾವಿದ್ಯಾಲಯಗಳು ಕಲಬುರಗಿಯ ಪ್ರತಿಷ್ಠಿತ ಡಾಕ್ಟರ್ ಪಿ ಎಸ್ ಶಂಕರ್ ಪ್ರತಿಷ್ಠಾನದವರ ಆಯೋಜಿಸಿರುವ ಇಂದಿನ ಈ ರಾಷ್ಟ್ರೀಯ ಸಮಾವೇಶ Emerging Trends in Biological and Chemical Sciences toward Sustainable Health ಅಂತಕ್ಕಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ಇದೀಗ ತಾನೇ ಬಹಳ ಸಂತೋಷದಿಂದ ತಮ್ಮೆಲ್ಲರ ಸಮ್ಮುಖದಲ್ಲಿ ಉದ್ಘಾಟನೆಯನ್ನು ಮಾಡಿದ್ದೇನೆ ಅಂತ ತಮ್ಮೊಂದಿಗೆ ಹಂಚಿಕೊಳ್ಳೋಕ್ಕೆ ಬಹಳ ಹೆಮ್ಮೆ ಅನಿಸುತ್ತದೆ. ಈ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂಥ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಮಾನ್ಯ ಅಧ್ಯಕ್ಷರು, ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಆದಂಥ ಶ್ರೀ ಶಶಿ ಜಿ ನಮೋಸಿಯವರೇ, ಜೊತೆಗೆ and friends from the press and media, ನಾನು ವಿಷಯಕ್ಕೆ ಬರೋದಕ್ಕಿಂತ ಮುಂಚೆ ಎರಡು ಬಹಳ ಮಹತ್ವದ ಅಂಶಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತಕ್ಕಂಥ ಆಸೆಯನ್ನು ಹೊಂದಿದ್ದೇನೆ. ಮೊಟ್ಟ ಮೊದಲನೇದಾಗಿ ಈ ಮಹಾವಿದ್ಯಾಲಯ ಕುರಿತು.
ಶ್ರೀಮತಿ ವೀರಮ್ಮ ಗಂಗಸೀರಿ ಮಹಿಳಾ ಮಹಾವಿದ್ಯಾಲಯಕ್ಕೆ ನಾನು ಇಷ್ಟಪಡ್ತೇನೆ. ಎರಡನೇ ವಿಷಯ ಈ ಸಂದರ್ಭದಲ್ಲಿ ನಾನು ಹಂಚಿಕೊಳ್ಳಲೇಬೇಕು. ಆಗಾಗ ನಾನು ಮಾತನಾಡ್ತಿರ್ತೇನೆ ಡಾಕ್ಟರ್ ಪಿ ಎಸ್ ಶಂಕರ್ ಅವರ ಜೊತೆಗೆ. ಈ ಪ್ರದೇಶದಲ್ಲಿ, ಈ ಭಾಗದಲ್ಲಿ ಏನಾದರೂ ಒಂದು ಬಹಳ ಪ್ರಮುಖವಾದಂಥ ಸಂಘಟನೆ ಇದೆ. Until unless we are strong enough in the concepts, we cannot generate any innovative ideas. Innovative ideas. My dear students, research, please try to understand, if we do not have a strong concepts in our mind, if we do not understand the basics of the concepts of a particular discipline and the subject, no one can generate or contribute very innovative idea. And until and unless, until and unless young researchers conceptualize an innovative idea, it's very difficult to carry out their research along with basics, how it can.
ಇವತ್ತು ವಿ ಜಿ ವುಮೆನ್ಸ್ ಕಾಲೇಜ್ನಲ್ಲಿ Emerging Trends in Biological and Chemical Sciences Toward Sustainable Health, ಆರೋಗ್ಯ ವಿಶೇಷವಾಗಿ ಕೋವಿಡ್ದ ನಂತರ ಆ, ಬಹಳಷ್ಟು ಜಗತ್ತಿನ ಎಲ್ಲ ಜನರಿಗೆ ತಮ್ಮ ಆರೋಗ್ಯದ ಬಗ್ಗೆ ನೀವು ಕಾಪಾಡ್ಕೋಬೇಕು ಅಂತ ಅನ್ನುವಂಥ ಒಂದು ದೊಡ್ಡ ಪ್ರಮಾಣದ ಮೆಸೇಜನ್ನು ಇಡೀ ಆ, ಅಂದರೆ ಅಂತಾರಾಷ್ಟ್ರ ಮಟ್ಟದಲ್ಲಿ ಕೊಟ್ಟಿದೆ ಅದು. ಈ ಕಾರಣಕ್ಕಾಗಿ ಎವ್ರಿಬಡಿ is feeling that ಇವತ್ತು ನಾನೇನ್ರೆ ನನ್ನ ಆರೋಗ್ಯವನ್ನು ಕಾಪಾಡಲಿಲ್ಲ ಅಂತಂದರೆ ಏನಾಗುತ್ತೋ ಗೊತ್ತಿಲ್ಲ ಅಂತ ಅನ್ನೋ ಮಟ್ಟಕ್ಕೆ they are all worried about their health. ಈ ವಿಚಾರದಲ್ಲಿ ಇವತ್ತೊಂದು ನ್ಯಾಷನಲ್ ಸೆಮಿನಾರ್ ನಮ್ಮವ್ರು ಆರ್ಗನೈಸ್ ಮಾಡಿದ್ದಾರೆ by the Department of Biological and Chemical Sciences ಮತ್ತು ವಿಶೇಷವಾಗಿ ಸ ಟುವರ್ಡ್ ಸಸ್ಟೈನೇಬಲ್ ಹೆಲ್ತ್. ಇದು ಬಹಳ ಮುಖ್ಯ. Health is such a important thing in everybody's life. ನಾವು ಏನೇನೋ ಮಾಡ್ಲಿಕ್ಕೆ ಹೋಗಿ ತಪ್ಪು ಮಾಡಿದರೆ ಅಥವಾ ಹೆಲ್ತ್ ಕಾಪಾಡ್ಕೊಂಡಿಲ್ಲ ಅಂತಂದರೆ, everybody knows what is the end. ಈ ನಿಟ್ಟಿನಲ್ಲಿ ನಮ್ಮ ಸೆಮಿನಾರಿನ ಆರ್ಗನೈಸ್ ಮಾಡಿದಂಥ ಮಾನ್ಯರಿಗೆ, ಪ್ರಾಂಶುಪಾಲರಿಗೆ, ಎಲ್ಲರಿಗೂ ಮತ್ತು ಡಿಪಾರ್ಟ್ಮೆಂಟಿನ ಸಿಬ್ಬಂದಿಗಳಿಗೂ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. Let this let this more than hundred delegates have come from all the places, ಎಲ್ಲ ಕಡೆಯಿಂದ ಬಂದಿದ್ದಾರೆ. ಈ ಇದು ಅವರಿಗೊಂದು ಒಳ್ಳೆಯ ಸಂದೇಶ ಕೊಡುವ ರೀತಿಯಲ್ಲಿ ಇದು ಸೆಮಿನಾರ್ ನಡೀಲಿ ಅಂತ ನಾನು ಭಾವಿಸಿ ನನ್ನ ಮಾತನ್ನು ಮುಗಿಸ್ತೇನೆ. Thank you.
sir, ತಾವು ನಾವು ನೋಡ್ತಾ ಇದ್ವಿ, ತಾವು ಸಹ ಬೆಳಗ್ಗೆ ಎದ್ದು ವಾಕಿಂಗ್ ಅಥವಾ ಅದು ಮಾಡ್ತಾ ಇರ್ತೀವಿ. ತಮ್ಮ ಕಡೆಯಿಂದ ಜನಕ್ಕೆ ಏನು ಮೆಸೇಜ್ ಹೇಳಕ್ ಬಯಸ್ತೀರಾ?
ಆ, ಏನಿಲ್ಲ ಸರ್, ಇವತ್ತು ನಾವು ಜಗತ್ತಿಗೆ ಕೊಟ್ಟಂಥ ಯೋಗ ಇದೆ. ಯಾರು ನಮ್ಮ ನರೇಂದ್ರ ಮೋದಿಯವರು ಕೂಡ ಅದಕ್ಕೆ ಅಂತಾರಾಷ್ಟ್ರ ಮಟ್ಟದಲ್ಲಿ ಬಹಳ ಒತ್ತನ್ನು ಕೊಟ್ಟಿದ್ದಾರೆ. ಇವತ್ತು nearly two hundred nations two hundred nations International Yoga Day ಮಾಡ್ತಾ ಇದ್ದಾರೆ. ನನಗನ್ಸುತ್ತೆ ಇನ್ the long ಇದು ಇನ್ the long run ನನಗನ್ಸುತ್ತೆ ಅದು ಇದು ಔಷಧಿ ತಗೊಳ್ಳೋ ಬದಲಾಗಿ ಅವರು ದಿನನಿತ್ಯ ಯೋಗನ ಮಾಡಿದರೆ, ನಾನು ಒಂದು ಅರ್ಧ ಗಂಟೆ ಯೋಗ ಮಾಡಿ ಟೆನ್ನಿಸ್ ಆಡೋಕ್ಕೆ ಹೋಗ್ತೀನಿ. So it is it is always good to continue our day, to start our day with yoga. ಅದನ್ನು ಮಾಡಿ ನಾವು ಮುಂದುವರೆದ್ರೆ ಬಹುಶಃ ಈ ಎಲ್ಲ ಬ ನಮ್ಮ ಡಾಕ್ಟರ್ಸ್ಗಳಿಗೂ ಅವರು ಅವ್ರ ಕೆಲಸ ಕಡಿಮೆ ಆದ ರೀತಿಯಲ್ಲಿ ಈ ಹೆಲ್ತ್ ಸೆಮಿನಾರ್ ಆಗಲಿ ಅಂತ ನಾನು ಬಯಸ್ತೀನಿ ಸರ್. ಎಸ್.